ಹೆಂಗ ಅನ್ಸ್ತು
ಮಗ ಬಂದೆಣ್ಣೆ ಮಗನ್ ಕನ್ಸು.
ತುಂಬ ಖುಷಿ ಆಯಿತು, ಚೆನ್ನಾಗಿ ಎಲ್ಲ ಬಂದಿದೆ. ಮತ್ತು ಮೊದಲನೇ ಶೋಗೆ ನನಗೆ ಇಷ್ಟು ಹೌಸ್ಫುಲ್ ಆಗ್ತದೆ ನಿಜ ನಾನು ಅಂದ್ಕೊಂಡೇ ಇರಲಿಲ್ಲ. ಬಟ್ ಎಲ್ಲರೂ ಒಳ್ಳೆ ರೆಸ್ಪಾನ್ಸ್ ಇದೆ. ಮೊದಲು ನಾನು ಗೆದ್ದಿದ್ದು ಸಾಂಗಿಂದ. ಅದರಿಂದ ನನಗೆ ನನ್ನ ಟ್ರೈಲರು ಮತ್ತು ಸಾಂಗಿಂದ ಜನ ನೋಡಿ ನಾನು ಬಂದಿದ್ದಾರೆ. ನನಗೆ ತುಂಬ ಖುಷಿ ಆಗ್ತಾ ಇದೆ.
ಸರ್? ಇನ್ನೊಂದು, ನೀವು ಸ್ಕ್ರೀನ್ ಅಲ್ಲಿ ಬರುವಾಗ ನಿಮ್ಮ ನೀವು ನೋಡ್ಕೊಂಡು ನಿಮ್ಗೂ ತುಂಬಾ ಖುಷಿ ಆಯ್ತು. ನಾನು ಅಲ್ಲಿ ನೋಡ್ತಾ ಇದ್ದೆ.
ಹೌದು, ಖಂಡಿತ ಖಂಡಿತ.
ಸೊ ಹೆಂಗ ಅನ್ಸ್ತು ನಿಮ್ಗೆ?
ನನಗೊಂದು ಕನಸಿತ್ತು ಸಿನಿಮಾದಲ್ಲಿ ಮಾಡಬೇಕು ಅನ್ನೋದು. ಆದ್ರಿಂದ ನನ್ನ ಕೈಲಿ ನಾನು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಖುಷಿ ಆಯಿತು, ತುಂಬ ಖುಷಿ ಆಯಿತು.
ಓಕೆ ಸರ್, ಫ್ಯಾಮಿಲಿ ಜೊತೆ ನೋಡಿದೀರಾ ಇವತ್ತು ಸಿನಿಮಾ?
ಹೌದು, ಖಂಡಿತ ಫ್ಯಾಮಿಲಿ ಜೊತೆ ನೋಡಿದ್ದೀನಿ, ತುಂಬ ಖುಷಿ ಆಯ್ತು ನನಗೆ.
ಫುಲ್ ಖುಷಿಯಾಗಿ ಹೋಗ್ತಾವ್ರೆ.
ಹಾಂ, ಖುಷಿಯಾಗಿದ್ದಾರೆ. ಹೇಳಿ. Okay, thank you. ಎಲ್ಲ ಸಪೋರ್ಟ್ ಮಾಡಿ, ಅದೇ ಥರ ಬಂದೆಲ್ಲ ಸಿನಿಮಾ ನೋಡಿ ದಯವಿಟ್ಟು.
ತುಂಬಾ ಖುಷಿ ಆಗ್ತಿದೆ ಮ್ಯಾಮ್. ನೋಡಿದ್ರೆ ಅಲ್ವಾ ಸಿನಿಮಾ, ನಿಮ್ಗೆ ಇಷ್ಟ ಆಯ್ತಾ?
ಡೂಪ್ ಎಷ್ಟು ಹಾಕ್ಸಿದ್ರಿ?
ಯಾವ್ದು ಒಂದು ಡೂಪ್ ಇಲ್ಲ ಮ್ಯಾಮ್, ಯಾವ್ದು ಒಂದು ಡೂಪ್ ಹಾಕ್ಸಿಲ್ಲ.
ಓಕೆ,
ಒಂದ್ 10 ಟೇಕ್ ಜಾಸ್ತಿ ಆದ್ರೂ, ಒಂದಿನ ವೇಸ್ಟ್ ಆದ್ರೂ ಡೂಪ್ ಯಾವ್ದು ಹಾಕ್ಸಿಲ್ಲ.
ಎಷ್ಟು ಎಣ್ಣೆ ಹೊಡೆದ್ರಿ?
ನಾನಾ ಮ್ಯಾಮ್ ಸುಮ್ನೆ ತೋರ್ಸಿರೋದು, ನೀವು ಹಿಂಗೆಲ್ಲ ಹೇಳ್ಬೇಡಿ. ಆಮೇಲೆ ಸಿಗರೇಟು ಒಂದು 10 ಪ್ಯಾಕ್ವರೆಗೂ, 10-20 ಜಾಸ್ತಿನೇ ಆಯ್ತು, ಇನ್ನೂ ಜಾಸ್ತಿ ಆಯ್ತು.
ಎಷ್ಟ್ ಸಿಗರೇಟ್ ಸೇದಿದ್ರಿ ಇಡೀ ಸಿನಿಮಾ? ಈ ನಿಮ್ಮ ಅತ್ತೆ ಶಾಪ ಹಾಕಿದಂಗೆ ಇನ್ನ ಏನ್
ಯಪ್ಪ, ಶಾಪ ಹಾಕಿ ಹಾಕಿ
ಸಣ್ಣ ಮಾಡ್ಬಿಟ್ಟಿದಾರ, ದಪ್ಪ ಮಾಡಿದಾರ?
ನೋಡಿ ದಪ್ಪ ಸಣ್ಣನೇ ಆಗಿದ್ದೀನಿ
ಹಾ, ಹೇಳಿ ಸರ್, ನೀವು ಹೆಂಗ ಅನ್ಸ್ತು ಫ್ಯಾಮಿಲಿ ಜೊತೆ ಸಿನಿಮಾ ನೋಡಿದ್ವಿ ಇವತ್ತು?
ಮ್ಯಾಮ್. ತುಂಬಾ ಖುಷಿ ಆಯ್ತು ಅಂಡ್ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಅಂಡ್ ಇಷ್ಟೆಲ್ಲ ರೆಸ್ಪಾನ್ಸ್ ಸಾಂಗ್ ಎಲ್ಲಾಗ್ಲಿ ಇದ್ರಲ್ಲಾಗ್ಲಿ ನಂಗೆ ಸಿಗ್ತಾ ಇರೋದು ತುಂಬಾ ಭಯ ಆಯ್ತು. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಆಕ್ಚುಲಿ. ಫಸ್ಟ್ ಸಿನಿಮಾ ರಿಲೀಸ್ ಬೇರೆ, ಎಕ್ಸಾಮ್ಗೂ ಇಷ್ಟು ಭಯ ಬಿದ್ದಿರಲಿಲ್ಲ, ಅಷ್ಟು ಭಯ ಬಿದ್ದೆ. ಅಂಡ್ ಅಟ್ the end ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ ತುಂಬಾ ಖುಷಿ ಆಗ್ತಿದೆ ಮ್ಯಾಮ್ ನಮ್ಗೆ. ಅಂಡ್ ಇದೇ ತರ ಕರ್ನಾಟಕ ಜನ ನಮ್ಗೆ ಆಶೀರ್ವಾದ ಮಾಡಿ ಇನ್ನೊಂದೆರಡು ಕಾಲ ಅವಕಾಶ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
ಒಬ್ರು ಪ್ರೊಡ್ಯೂಸರ್ ಬಂದು ಒಂದು ಸಿನಿಮಾ ಮಾಡೋದು ಇವತ್ತಿನ ಇದಕ್ಕೆ ತುಂಬಾ ಕಷ್ಟ ಇದೆ. ಆದ್ರೆ ಡೈರೆಕ್ಟ್ರು ಧೈರ್ಯ ಮಾಡಿ, ಪ್ರೊಡ್ಯೂಸರು ಧೈರ್ಯ ಮಾಡಿ, ಆಮೇಲೆ ಹೀರೋ ಹೊಸಬ ಅನ್ನೋದು ಬಿಟ್ರೆ ಇನ್ನು ಎಲ್ಲರೂ ಕೆಲಸ ಮಾಡಿರೋರೆ, ಹೆಸರಿರುವಂಥವ್ರು ಎಲ್ಲರನ್ನು ತೂಗ್ಸಿದ್ದಾರೆ. ಡೈರೆಕ್ಟರ್ ಅಂದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಅದು ಅವ್ರು ಕೊಟ್ಟಿದ್ದ ಬಜೆಟ್ ಅಲ್ಲಿ ಮೂವಿನೂ ಚೆನ್ನಾಗಿ ಬಂದಿದೆ, ಕಥೆನೂ ತುಂಬಾ ಚೆನ್ನಾಗಿದೆ, ಪ್ರತಿ ಒಂದು ಪಾತ್ರಕ್ಕೂ ಇಂಪಾರ್ಟೆನ್ಸ್ ಇದೆ. ಮತ್ತೆ ನಮ್ಮ ಹೀರೋ ಹೊಸ್ದಾಗಿ ಇದು ಫಸ್ಟ್ ಸಿನಿಮಾ ಅಂತ ಅನ್ನಿಸ್ಲಿಲ್ಲ, ನಂಗೆ ತುಂಬಾ ಖುಷಿ ಆಯ್ತು. ನಮ್ಮ ಹೀರೋಯಿನು ಅಷ್ಟೇನೆ, ಒಂದು ಧೈರ್ಯವಾಗಿ ಇರ್ಬೇಕಾದಂತ ಒಂದು ಹೆಣ್ಮಕ್ಳಿಗೆ ಏನ್ ಧೈರ್ಯ ಇರ್ಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದಾಳೆ. ಮತ್ತೆ ನನ್ನ ಪಾತ್ರ, ನಾವು ದೊಡ್ಡವರಾಗಿ ಒಳ್ಳೇದನ್ನ ಬಯಸ್ತೀವಿ ಹೌದು, ಆದ್ರೆ ಕೆಲವು ಟೈಮು ನಾವು ಕುರುಡ್ರಾಗ್ಬಿಡ್ತೀವಿ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಆದ್ರೆ ಫಸ್ಟು ಮಕ್ಳಿಗೆ ಹೇಳುವಾಗ ನಾವು ಒಂದಷ್ಟು ತಿಳ್ಕೊಂಡಿರ್ಬೇಕು, ಇಲ್ಲಾಂದ್ರೆ ಏನೇನ್ ಆಗ್ಬೋದು ಅನ್ನೋದು ನಿಜವಾಗ್ಲೂ ಈ ಸಿನಿಮಾ ನೋಡಿ ತಿಳ್ಕೊಬೇಕು. ನಾನು ಒಂದು ನಿಮಿಷ ಆಕ್ಟ್ ಮಾಡಿದ್ರು ಕೂಡ ನಾನು ಮರ್ತ್ಬಿಟ್ಟು ನನ್ನ ಕ್ಯಾರೆಕ್ಟರ್ ಮೇಲೆ ನಾನು ಫೋಕಸ್ ಮಾಡ್ಕೊಂಡು ಒಂದು ಆಡಿಯನ್ಸ್ ತರ ನೋಡಿದೆ. ಓವರ್ ಆಲ್ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಮತ್ತೆ ಹೌಸ್ಫುಲ್ಲು ಜನ ಎಂಜಾಯ್ ಮಾಡ್ತಿದ್ದಾರೆ ಸೀನ್ಗೆ, ಒಂದೊಂದು ಡೈಲಾಗುಗೂ. ನನ್ಗೆ ಎಷ್ಟು ಖುಷಿ ಆಯ್ತಂದ್ರೆ, ದಯವಿಟ್ಟು ಅಭಿಮಾನಿ ದೇವ್ರುಗಳೇ ಥಿಯೇಟ್ರಿಗೆ ಬಂದು ಫ್ಯಾಮಿಲಿ ಎಲ್ಲ ಕೂತು ನೋಡಿ. ಒಬ್ಬೊಬ್ರು ನೋಡುವಂಥ ಸಿನಿಮಾ ಇದು, ಒಬ್ರಿಗೆ ಮಾತ್ರ ಮೀಸಲಾಗಿದ್ದಲ್ಲ. ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ, ಇವತ್ತೇನು ಯಶಸ್ವಿ ನೋಡ್ತಾ ಇದ್ದೀವಿ, ದಯವಿಟ್ಟು ಮುಂದಕ್ಕೂ ಈ ಸಿನಿಮಾ ಹೌಸ್ಫುಲ್ಲಾಗಿ ಚೆನ್ನಾಗಿ ಓಡಿ ಇನ್ನೂ ಒಂದು 10 ಸಿನಿಮಾ ಮಾಡುವಂಥ ಶಕ್ತಿ ನೀವು ನಮಗೆ ಕೊಡಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. Thank you.
Okay ma'am. ಇದು ಮೈಕ್. ಎಸ್ ಮ್ಯಾಮ್, ಪಲ್ಲೆ ಹೇಗಾಯ್ತು ಮ್ಯಾಮ್?
ಆ್ಯಕ್ಚುಲಿ ನಾನು ಇವತ್ತೇ ನೋಡಿದ್ದು ಫಸ್ಟು. ನನಗೆ ತುಂಬ ಖುಷಿ ಆಯಿತು, ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಚೆನ್ನಾಗಿ ಬಂದಿದೆ. ಆ್ಯಂಡ್ ನಿಮಗೆ ಹೇಗೆ ಅನ್ನಿಸ್ತು ನನ್ನ ಪರ್ಫಾರ್ಮೆನ್ಸು? ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಫಸ್ಟ್ ಶೋನೇ ಹೌಸ್ಫುಲ್ ಆಗಿರೋದಕ್ಕೆ ತುಂಬ ಖುಷಿ ಆಗ್ತಿದೆ. ಯಾವತ್ತೂ ಈ ಥರ ಆ್ಯಕ್ಷನ್ ಸೀಕ್ವೆನ್ಸ್ ಮಾಡಿರಲಿಲ್ಲ ನಾನು. ಮಾಡಿರೋದಕ್ಕೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು, ತುಂಬ ಇಷ್ಟ ಆಯಿತು ನನಗೆ.
ಹೊಸಬರ ಪ್ರಯತ್ನ ಆದರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂತಂದರೆ ಒಬ್ಬ ಪ್ರೀತಿಲಿ ಯಾವ ಹಂತಕ್ಕೆ ಹೋಗ್ತಾರೆ ಅಂತಂದರೆ ಅವನ ಅದನ್ನ ಕಾಪಾಡ್ಕೊಳ್ಳೋಕ್ಕೆ ತುಂಬಾ ಸಾಹಸ ಮಾಡ್ತಾನೆ, ಯಾವ ದುಸ್ಸಾಹಸಕ್ಕೆ ಬೇಕಾದರೂ ಕೈ ಹಾಕ್ತಾನೆ ಅಂತ ಹೇಳ್ಬೋದು. ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಸಿನಿಮಾನ. ಹೊಸ ಸಿನಿಮಾನ ಸಪೋರ್ಟ್ ಮಾಡಿ ನೀವುಗಳು ಎಲ್ಲರೂ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ಒಳ್ಳೇದಾಗಲಿ.